ಅಂಬ್ರಲ್ಲ ಬರುತ್ತೆ.
ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ. ಅವ್ರು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ, ಅವರೆಲ್ಲ ಕೆಳಗೆ ಕೂರಲ್ಲ. ಅವ್ರು ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ, ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು, ನಾವು ಸ್ಯಾನಿಟೈಸರ್ ಹಾಕಲ್ಲ, ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರು, ಇಂಪೋರ್ಟೆಡ್ ಚೇರ್ ಹಾಕೋಣ, ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ.
ಪಟೇಲ್
ಅವ್ರು ಹತ್ತು ವರ್ಷ ಇದ್ದಿದ್ದು ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಸಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಷ್ಟು ದೊಡ್ಡ ಆ್ಯಕ್ಟ್ರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವರು ದೊಡ್ಡ ಆ್ಯಕ್ಟ್ರ್, ಅವರು ಕಣ್ಣೀರು ಹೆಂಗೆ ಸುರಿಸಿದ್ರು ಅಂತ ನೋಡಿದ್ದೀವಿ.
ಪ್ರಶಂಸಿಸಿ ಅವರು ಮೆಚ್ಚುಗೆ ವ್ಯಕ್ತಪಡಿಸುವಂಥ ಕೆಲಸ ಆಗಿತ್ತು. ಇದೇ ಒಂದು ಕಾರ್ಯಕ್ರಮದ ಬಗ್ಗೆ ಡಾಕ್ಟರ್ ಕೆ ಸುಧಾಕರ್ ಅವರು ಹೇಳ್ತಾರೆ, ಪ್ರದೀಪ್ ಈಶ್ವರ್ ಊರಿಗೆ ಹೋಗ್ತಾರೆ, ಅವ್ರು ಹೋಗಿದ ಕಡೆ ಎಲ್ಲ ಗುಣಿ ಅಲ್ಲಿ ರಸ್ತೆಗಳು ಗುಣಿಗಳು ಬೀಳ್ತಿದೆ ಅಂತ ಹೇಳ್ತಾರೆ.
ಅದೇ ಅವ್ರು ಹತ್ತು ವರ್ಷ ಇದ್ದಿದ್ದು ಗುಣಿಗಳು ಬಿದ್ದಿದೆ, ಈಗ ಗುಣಿಗಳು ಮುಚ್ಸಕ್ಕೆ ನಾನು ಹೋಗ್ತಾ ಇದ್ದೀನಿ.
ಏನೋ ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ, ಡ್ರಾಮಾ ಮಾಡ್ತೀರಿ ಅಂತ ಹೇಳ್ತಾರೆ.
ಹಾಂ,
ಪೆದ್ದಮ್ಮ ಪೆದ್ದಯ್ಯ ಅಂತ ಡ್ರಾಮಾ ಮಾಡ್ತಾರೆ, ಆ ಡ್ರಾಮಾ ಎಲ್ಲ ಜನಗಳಿಗೂ ಗೊತ್ತಾಗೋ ಸಮಯ ಬಂದಿದೆ ಅಂತ ಹೇಳ್ತಾ ಇದ್ದಾರೆ.
ಜಾಸ್ತಿ ದಿನ ನಡೆಯಲ್ಲ ಅಂತ.
ಬಟ್ ಅವರಷ್ಟು ದೊಡ್ಡ ಆ್ಯಕ್ಟ್ರ್ ಅಂತೂ ನಾನಲ್ಲ, ಸ್ವಲ್ಪ ಅವ್ರ ಹತ್ರ ಕಲಿಯೋ ಪ್ರಯತ್ನ ಪಡ್ತೀನಿ. ಅವರು ದೊಡ್ಡ ಆ್ಯಕ್ಟ್ರ್, ಅವರು ಕಣ್ಣೀರು ಹೆಂಗೆ ಸುರಿಸಿದ್ರು ಅಂತ ನೋಡಿದ್ದೀವಿ ಅಲ್ವಾ. ವಿಡಿಯೋ ಅಸಾಧ್ಯ ಆದರೆ ವಿಡಿಯೋ ಪಕ್ಕ ಇಡೀ ಜನ ನೋಡಲಿ. ಸಂಸದರು, ನಾನು ಒಳ್ಳೆ ಕೆಲಸ ಮಾಡ್ತಿದ್ದೀನಿ ಸರ್, ನಿಮ್ಮ ಹೃದಯ ವೈಶಾಲ್ಯತೆ ಮೆರೆದು ನನ್ನನ್ನು ಅಪ್ರಿಷಿಯೇಟ್ ಮಾಡಿ ಸರ್. ನೋಡಿ, ನಾನು ಆರು ತಿಂಗಳಿಂದ ನಿಲ್ಲಿಸ್ಬಿಟ್ಟಿದ್ದೀನಿ ಅವ್ರ ಬಗ್ಗೆ ಮಾತಾಡೋದು. ನಾವೆಲ್ಲಾದರೂ ಬೈತಿದ್ದೀವ? ಅವ್ರು ಬೈ ನಾನು ಹೇಳೋದು ಸಂಸದರೆ, ನಮ್ಮೂರಿಗೆ ನಮ್ಮ ಶಾಸಕಕ್ಕೆ ಒಂದು ಸಲ ಬನ್ನಿ, ನಾನು ಸಂಸದರನ್ನ ಆಹ್ವಾನ ಮಾಡ್ತೀನಿ, ಬನ್ನಿ. ಒಂದೇ ಊರಲ್ಲಿ ಚಾಪೆ ಮೇಲೆ ಕೂತ್ಕೊಂಡು ಬನ್ನಿ, ಜೊತೆಯಲ್ಲೇ ಯಾವ್ದಾದ್ರು ಸೆಂಟ್ರಲ್ ರಿಲೇಟೆಡ್ ಇದ್ದರೆ ನೀವು ಸಾಲ್ವ್ ಮಾಡಿ, ಆಯಿತು, ಜನ ಯಾರನ್ನಾದರೂ ಇಷ್ಟಪಡಲಿ. ಸೊ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮಕ್ಕೆ ನಾನು ಸಂಸದರನ್ನ ಆಹ್ವಾನಿಸ್ತಿದ್ದೀನಿ.
ಸೈಲೆಂಟ್ ಇಲ್ವಾ?
ನನ್ನ ಜೊತೆ ಬಂದು ಯಾವುದಾದ್ರೂ ಒಂದೆರಡು ಹಳ್ಳಿಗೆ ಬರಲಿ, ತಪ್ಪೇನಿದೆ? ನಾನು ಮನಸ್ಫೂರ್ತಿಯಾಗಿ ಆಹ್ವಾನ ಕೊಡ್ತಾಯಿದ್ದೀನಿ.
ಒಂದು ಎಲ್ಲ ಒಂದು ಜನಪರ ಕೆಲಸಗಳು ಮಾಡಿದ್ರೆ ಕಾಂಗ್ರೆಸ್ಗೆ ನಾವು ಜೈ ಅಂತೀವಿ ಅಂತ ಹೇಳಿದ್ದಾರೆ ಸರ್ ಸಂಸದರು.
ಯಾರು ಅವರು ಇನ್ನು ಜೈ ಅಂದ ಏನು ಮಾಡ್ತಾರೆ?
ಸಂಸದರು.
ಜನ ಜೈ ಅಂದಾಗ, ಎರಡು ಲಕ್ಷ ವೋಟರ್ಸ್ ನನಗೆ ಜೈ ಅಂದಾಗ, ಮೊನ್ನೆ ಅವ್ರ ವಿರುದ್ಧ ನಿಂತಾಗ ನನಗೆ ಜೈ ಅಂದಾಗ, ನೆಕ್ಸ್ಟ್ ಅವ್ರು ಜೈ ಅಂತಾರೆ. ಸೊ ಅವ್ರು ಸಂಸದರಾಗೇ ಸೂಕ್ತ ಅಂತ ನನ್ನ ಅಭಿಪ್ರಾಯ, ನಾನು ಶಾಸಕನಾಗೇ ಸೂಕ್ತ ಅಂತ ಅಭಿಪ್ರಾಯ. ಬಟ್ ನಾನಂತೂ ಹೇಳ್ತೀನಿ, ಸಂಸದರು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಪ್ರೊವೈಡೆಡ್ ನನ್ನ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮನ ಸ್ವಲ್ಪ ಇಷ್ಟಪಡಿ ಸರ್. ನೀವು ಪ್ರದೀಪ್ ನೀನು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಒಂದು ಟ್ವೀಟ್ ಮಾಡಿ ಸರ್, ನಾಳೆ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ. ಒಂದು ಒಳ್ಳೆ ರಾಜಕಾರಣ ಮಾಡೋಣ. ಯಾಕೆ ರಾಯಲಸೀಮಾ ರಾಜಕಾರಣ ಇಲ್ಲಿಗೆ ತರೋದು ನಾವು? ಅವ್ರು ನನ್ನನ್ನು ಹೊಗಳಿ, ನಾನು ಅವ್ರನ್ನ ಹೊಗಳ್ತೀನಿ. ಎಲೆಕ್ಷನ್ ಟೈಮಲ್ಲಿ ಕಿತ್ತಾಡೋಣ ಅಲ್ವಾ?
ನಿಮ್ಮ ಕಾರ್ಯಕರ್ತರು ಹೇಳ್ತೀವಿ ಸರ್, ಅವ್ರ ಜೊತೆಯಲ್ಲಿ ಬಂದರೆ ಪ್ರದೀಪ್ ಈಶ್ವರ್ ಜೊತೆಯಲ್ಲಿ ಚಾಪೆ ಹಾಕ್ತೀವಿ ಅವ್ರಿಗೂ ಒಂದು.
ಅಪ್ಪ, ನಾನು ಅವ್ರು ಬಂದರೆ, ಅವ್ರೇನಾದರೂ ಬರ್ತಾರೆ ಅಂದರೆ ನಾನೇ ಕರ್ಕೊಂಬರ್ತೀನಿ ಜೊತೇಲಿ ಸಂಸದರನ್ನ ಕರ್ಕೊಂಬಂದು ಅವ್ರು ಅವ್ರನ್ನ ಚೇರಲ್ಲಿ ಕೂರಿಸ್ತೀನಿ. ಅವರೆಲ್ಲ ಕೆಳಗೆ ಕೂರಲ್ಲ, ಅವ್ರು ಅವ್ರನ್ನ ಚೇರಲ್ಲೇ ಕೂರಿಸ್ತೀನಿ, ನಾವು ಕೆಳಗೆ ಕೂರ್ತೀವಿ. ನಾವು ಬಡವ್ರ ಮಕ್ಕಳಪ್ಪ, ನಾವು ಬಡವ್ರ ಮಕ್ಕಳು, ನಾವು ಸ್ಯಾನಿಟೈಸರ್ ಹಾಕಲ್ಲ, ನಾವು ನೆಲದ ಮೇಲೆ, ನಾವೆಲ್ಲ ನೆಲದ ಮೇಲೆ ಕೂರ್ತೀವಿ. ಯಜಮಾನ್ರಿಗೆ ಒಂದು ಚೇರ್ ಹಾಕೋಣ, ಒಳ್ಳೆ ಚೇರು, ಇಂಪೋರ್ಟೆಡ್ ಚೇರ್ ಹಾಕೋಣ, ಹಿಮಾಲಯ ವಾಟರ್ ಬಾಟ್ಲೇ ಕೊಡಿಸ್ತೀನಿ.
ಪಟೇಲ್ ಬಸ್ ಕಳಿಸು
పల్లెల్లో చూడన్న ಒಳ್ಳೆ ಮನ వస్తే మీరు గ్లాసులో నీళ్ళు ఇస్తే తాగెళ్ళ నేను తాగుతాను
ಹಿಮಾಲಯ.
ಊರು ತಾಗಿದ್ರು ಸರ್ ಕೊಯ್ಯೂರ್ಲ.
కదా, అందుకే ಬಿಸ್ಲೆ ಹಿಮಾಲಯ ವಾಟರ್ ಬಾಟ್ಲೇ ತರಿಸ್ತೀನಿ, ಒಳ್ಳೆ ಚೇರೇ ಹಾಕ್ತೀನಿ, ಸ್ಯಾನಿಟೈಸರು ತರಿಸ್ತೀನಿ.
ಬಿಸಿಲು
ಒಂದು ಕೊಡಗು ಛತ್ರಿ, ಅಂಬ್ರಲ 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 ಬರುತ್ತೆ.
ಆ ಬಿಸಿಲಿಗೆ ಹಿಡಿಯೋಣ ಛತ್ರಿ, ಪರವಾಗಿಲ್ಲ. ಛತ್ರಿಗಳಿಗೆ ಛತ್ರಿ ಹಿಡಿದ್ರೆ ತೊಂದರೆ ಏನಿಲ್ಲ, ಹಿಡಿಯೋಣ.
ಸರ್, ಈಗ ನಗರಸಭೆಯಲ್ಲಿ ನಗರಸಭೆಯಲ್ಲಿ ಏಳ್ನೂರು ಖಾತೆಗಳು ರೆಡಿ ಇದೆ.
ಸಚಿವ ಸಂಪುಟ ಸಭೆ.
ಯಾರೋ ದೊಣ್ಣೆ ನಾಯಕ ಬರಬೇಕಂತ ಅವ್ರು ಹಂಚೋದಂಕ ಇದನ್ನ ಡಿಲೇ ಮಾಡ್ತಿದ್ದಾರೆ. ಇದ್ರ ಕುರಿತು ಕಮಿಷನರ್ ಮೇಲೆ ಕ್ರಿಮಿನಲ್ Case ದಾಖಲೆ ಮಾಡೋದಕ್ಕೆ ನಾವು ಮುಂದಾಗ್ತೀವಿ ಅಂತ ಹೇಳಿದ್ದಾರೆ.
F I R.
ನೋಡಿ, ದೊಣ್ಣೆ ನಾಯಕ ಯಾರು ಅಂತ ನನಗೆ ಗೊತ್ತಿಲ್ಲ. ನಗರಸಭೆ ಅಧ್ಯಕ್ಷರು ಯಾರು? ಅವರು. ಸಂಸದರು ಯಾರು? ಅವರು. ನನಗೂ ನಗರಸಭೆಗೆ ಏನು ಸಂಬಂಧ? ಖಾತೆ ಮಾಡಿದಾರೆ, ಕೊಡೋಕ್ಕೆ ಹೇಳಿ. ಕಮಿಷನರ್ ಮೇಲೆ ಕ್ರಿಮಿನಲ್ ಕೇಸ್ ಮಾಡಿದ್ರೆ ಅವರು ಏನು ಕಳ್ಳೆ ಬೀಜ ತಿನ್ನಲ್ಲ, ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ತಾರೆ ಅಲ್ವಾ?
ಸರ್, ಅವರು ಅದಲ್ಲ ಹೇಳಿರೋದು.
ಹಾಂ
ಕಮಿಷನರ್ ಬೇರೆಡೆ ಲಂಚ ತಗೊಂಡಿದೆ, ಅವ್ರ ಮೇಲೆ
ಹ್ಞೂ
ಅದು ಸಸ್ಪೆಂಡ್ ಆಗಿರೋರು ಸಸ್ಪೆಂಡ್ ಭ್ರಷ್ಟಾಚಾರ
ಕ್ರಿಮಿನಲ್ ಕೇಸ್ ನಡೀತಾ ಇದೆ, ಈಗೂ ಸಸ್ಪೆಂಡ್ ಆಗಿದ್ದಾರೆ, ಅಂಥವ್ರನ್ನ ತಂದು ಕಮಿಷನರ್ ಮಾಡಿದ್ದೀರಿ ಅಂತ ಅನ್ನೋದು ಅವ್ರ ವಾದ.
ಸಿ ಅಲ್ಲ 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 ನೋಡಿ, ಕಮಿಷನರ್ ಮಾಡಿರೋದು ಅಂತಲ್ಲ, ನಿಮಗೊಂದು ಗೊತ್ತಿರಬೇಕು. ಲಾಸ್ಟ್ ಟೈಮ್ ಕಮಿಷನರ್ ಒಬ್ಬರಿದ್ದರು, ವಾಸ್ತವ ನಿಮಗೆ ಗೊತ್ತಿರಬೇಕು.
ಮಂಜುನಾಥ್.
ನಾನು ಮಂಜುನಾಥ್ ಅವರಿದ್ದರು. ಅವ್ರದ್ದೇನಾಯಿತು, ಯಾರೋ ಒಬ್ಬರು ಕೋರ್ಟ್ಗೆ ಹೋದರು. ಕೋರ್ಟ್ಗೆ ಹೋಗಿ ಮಂಜುನಾಥ್ ಅವ್ರಿಗೆ ಕಮಿಷನರ್ ಆಗಿ ಎಲಿಜಿಬಿಲಿಟಿ ಇಲ್ಲ ಅಂತ ಕೋರ್ಟಲ್ಲಿ ಸ್ಟೇ ಬಂತು. ಅವಾಗ ಏನಾಯಿತು, ಇಮಿಡಿಯೇಟಾಗಿ ನಾನು ತಂದಿರೋ ಮಂಜುನಾಥ್ ಅವರು ಇಮಿಡಿಯೇಟಾಗಿ ಕೋರ್ಟ್ ಆರ್ಡರ್ ಬಂದಿದ್ದಕ್ಕೆ ರಿಲೀವ್ ಆಗಬೇಕಾಯ್ತು. ಆವಾಗ ಏನಾಯಿತು, ಇಮಿಡಿಯೇಟಾಗಿ ಯಾರಾದರೂ ಇಲ್ಲಿ ನಿಭಾಯಿಸಬೇಕು ಅಂತ ಟೆಂಪ್ರರಿಯಾಗಿ ಪೋಸ್ಟಿಂಗ್ ಹಾಕಿದ್ದಾರೆ ಅಲ್ವಾ? ಈಗ ಅಧಿಕಾರಿಗಳು ಅವ್ರೇನಾದ್ರು ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಆಗುತ್ತೆ, ಅದು ಸೆಕೆಂಡ್ರಿ, ಅವ್ರು ಹಾಕಿರೋದು ಅಲ್ವಾ? ಇದನ್ನು ದಯವಿಟ್ಟು ಅವ್ರು ತಿಳ್ಕೊಬೇಕು, ಕಮಿಷನರ್ ಹೆಂಗೆ ಬಂದರು ಏನು ಬಂದರು ಅಂತ. ಬಟ್ ಈಗ ನಡೀತಿದೆಯಲ್ಲ, ಅವ್ರ ಕಂಟ್ರೋಲಲ್ಲೇ ಇದೆ ಅಲ್ವಾ? ಅವ್ರ ನಗರಸಭೆ ಅವ್ರು ಮಾಡ್ಬೋದು.